ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಾವ ರೀತಿ ಬೆಳೆದು ಬಂತು ಅನ್ನೋ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮೊದಲಿಗೆ ಹಳೆ ಗೆಳೆತನದ ಆಧಾರದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹಳೆ ಗೆಳೆತನದ ಆಧಾರದ ಮೇಲೆ ಶಿವಣ್ಣೇಗೌಡರಿಗೆ ಹಿಂದುಳಿದ ವರ್ಗದ ಆಯೋಗ ಸದಸ್ಯರಾಗಿ ನೇಮಕ ಮಾಡೋದಕ್ಕೆ ನಾನು ವೈಯಕ್ತಿಕವಾಗಿ ಜಿಲ್ಲಾ ಕಾಂಗ್ರೆಸ್ನಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವವನ್ನು ಸಮರ್ಪಣೆ ಮಾಡ್ತೀನಿ. ಎರಡನೇದು ಏನು ಅಂತಂದ್ರೆ, ನಾನು ಬಂದಾಗ ಹೇಳಿದ್ದೇನೆಂದ್ರೆ, ನಾನು ಅವ್ರಿಗೆ ಅಧ್ಯಕ್ಷ ಆಗ್ಬೇಕಿತ್ತು ಇದಕ್ಕೆ. ಯಾಕೆಂದ್ರೆ ಅವ್ರಿಗಿರೋ ಹಿರಿತನ ಮತ್ತೆ ಅವ್ರ ಅನುಭವ, ಬೆಳೆದು ಬಂದ ರೀತಿ ನನಗೆ ಗೊತ್ತಿದೆ. ಯಾಕೆಂದ್ರೆ ನಾನು ಯೂತ್ ಕಾಂಗ್ರೆಸ್ನಿಂದ ಕೂಡ ಅವರ ಬಲ್ಲೆ. ಯಾಕೆಂದ್ರೆ ಅವ್ರ ಕುಟುಂಬದ, ಅವರು ಕೆ ನಗರ ಮೂಲ ಸಂಗಾಪುರ, ಅವ್ರ ಪಕ್ಕದೂರು ಅಡಗೂರು, ಅವ್ರ ದೊಡ್ಡಪ್ಪ ಚಿಕ್ಕಪ್ಪದಿರೋ ಅವ್ರ ಅಣ್ಣ ತಮ್ಮದಿರ ಕುಟುಂಬ ಎಲ್ಲ ಅಡಗೂರಲ್ಲಿದೆ. ಅವರ ನಮ್ಮ ಸುರೇಶ, ಗೋಸ್ಟ್ ಸುರೇಶ ನಮ್ಮ ಜೊತೆಲೆ ಓದ್ತಿದ್ರು, ನಮ್ಮ ಶ್ರೀನಿವಾಸ್ ಅಂತ ತೀರೋದ್ರು, ಅವ್ರ ತಂದೆ ಸೋದರ ಮಾವನ ಮಕ್ಕಳು. ಅದು ನನಗೆ ಮೊದಲಿಂದ ನಾವು ನೋಡ್ತಿದ್ದೆ, ಸಿಕ್ತಾಗ ನಮಸ್ಕಾರ ಅಂತಿದ್ದೆ, ನಮಸ್ಕಾರ ಅಂತಿದ್ರು ಅಷ್ಟೇ ನಾವು. ಆದ್ರೆ ಒಂದೇನು ಸತ್ಯ ಏನು ಅಂತಂದ್ರೆ, ಹಿಂದುಳಿದ ವರ್ಗದ ಆಯೋಗದ ಸದಸ್ಯ ನೇಮಕ ಮಾಡುವಾಗ ಒಂದು ತಿಂಗಳಿಂದ ಒಂದು ಸ್ವಲ್ಪ ಚರ್ಚೆಗೆ ಬಂತು. ಅದು ನಾನು ಚರ್ಚೆಗೆ ಬಂದಾಗ ನಾವು ಡಾಕ್ಟರ್ ಯತೀಂದ್ರ ಅವ್ರು ಚರ್ಚೆ ಮಾಡುವಾಗ ನಾವು ಒಂದು ಹೆಸರನ್ನ, ನಾನು ವೈಯಕ್ತಿಕ ಒಂದು ಹೆಸರು ಪ್ರಪೋಸಲ್ ಮಾಡ್ಬಿಟ್ಟಿದ್ದೆ, ಅವ್ರಿಗೆ ಯಾರಿಗೂ ಹೇಳಿಲ್ಲ. ಅದೇ ಕುರುಬ ಸಮಾಜದವ್ರನ್ನೇ ಒಬ್ಬರನ್ನ, ಯಾಕೆಂದ್ರೆ ಚರ್ಚೆ ಮಾಡುವಾಗ ಒಂದು ಹೆಸರನ್ನ ನಾನು ಡಾಕ್ಟರ್ ಯತೀಂದ್ರ ಅವರು ನಾವು ಪ್ರಪೋಸಲ್ ಮಾಡಿ, ನಾನೇ ಪ್ರಪೋಸಲ್ ಮಾಡಿದೆ, ಹೌದಾ ಮಾಡ್ಬೋದು ಅಂತ. ಅವರು ಮೋಸ್ಟ್ಲಿ ಶಿವಣ್ಣೇಗೌಡರು ಗೊತ್ತಿರೋರು ಅವರು. ಆ ಪ್ರಪೋಸಲ್ ಮಾಡಿದಾಗ ಏನಾಯ್ತು ಅಂದ್ರೆ, ನನಗೆ ಆ ಹೆಸರನ್ನ ಫೈನಲೈಸ್ ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಆಯಿತು. ಆಮೇಲೆ ಲಾಸ್ಟಲ್ಲಿ ಅದನ್ನ ನಾನೇ ಸೀರಿಯಸ್ ತಗೊಂಡೆ, ಮತ್ತೆ ಡಾಕ್ಟರ್ ಯತೀಂದ್ರ ಅವರು ಒಪ್ಕೊಂಡ್ಬಿಟ್ರು. ಆಮೇಲೆ ವಿಧಾನಸೌಧದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅದು ಚರ್ಚೆ ಆಗುವಾಗ ಏನಾಗಿದೆ, ಅದು ರಾಮಯ್ಯನವ್ರಿಗೆ ಗೊತ್ತಾಗಿ ಅದು ತುಂಬಾ ದಿನ ಚರ್ಚೆ ಆಯ್ತು, ಪೆಂಡಿಂಗ್ ಆಗಿತ್ತು. ಇವ್ರು ಈ ಹೆಸರು ಇದು ಆಲ್ರೆಡಿ 2-3 ಮಂತ್ಸ್ ಬ್ಯಾಕೇ ಅನೌನ್ಸ್ ಆಗ್ಬೇಕಿತ್ತು. ಆದ್ರೆ ರಾಮಯ್ಯನವ್ರು ನನ್ನ ಕರೆದು ಒಂದು 5 ನಿಮಿಷ ಬನ್ನಿ ಅಧ್ಯಕ್ಷ ಅಂತ ಕರೆದು, ಇಲ್ಲ ನೀವು ಈ ತರ ಪ್ರಪೋಸಲ್.
ಡಾಕ್ಟರ್.
ಬಟ್ ನಾವು ನಮ್ಮ ಕಾರ್ಯವ್ಯಾಪ್ತಿನ ನಾವು ಮಾಡಬೇಕಾದಂತ ಸಂದರ್ಭ ಬಂದ್ರೆ ನಾವು ಕೋರ್ಟ್ನಲ್ಲಿ ನಮ್ಮ ಒಂದು ಸಂಘಟನೆ ಮಾಡಬೇಕಾಗಿದೆ. ಆದ್ರೆ ಆ ಕೋರ್ಟ್ ನಲ್ಲಿ ನಾವು ಸಂಘಟನೆ ಮಾಡಬೇಕಾದಕ್ಕೆ ವಿಚಾರವಾಗಿ ನಮಗೆ ಬಲವಾಗಿ ಶಕ್ತಿಯಾಗಿ ನಿಂತವರಲ್ಲಿ ಹಿರಿಯರು. ಆ ಹಿರಿಯ ವ್ಯಕ್ತಿಗಳಲ್ಲಿ ಪ್ರಮುಖವಾದಂತಹ ವ್ಯಕ್ತಿಗಳು ಅಂತಂದ್ರೆ ನಮ್ಮ CMJ sir ಮತ್ತೆ ನಮ್ಮ ಶಿವಣ್ಣೇಗೌಡ ಸರ್. ಅವರಿಬ್ಬರ ಶಕ್ತಿ ನಮ್ಮನ್ನ ನಾವು ಯಾಕೆ ನಮ್ಗೇನೋ ಒಂದು ಬಲ ಬಂತು ಆ ಟೈಮಲ್ಲಿ. ಎಲ್ಲಾ ವಿಚಾರಗಳಲ್ಲೂ ಕೂಡ ಮಾರ್ಗದರ್ಶನ ನೀಡುವಂಥದ್ದು, ಮತ್ತೆ ಚುನಾವಣೆಗಳಲ್ಲಿ ನಮ್ಮನ್ನೆಲ್ಲ ಪ್ರಚಾರಕ್ಕೆ ಕರ್ಕೊಂಡು ಹೋಗುವಂತ ಸಂದರ್ಭಗಳು, ಅಥವಾ ಅಧಿಕಾರನ ನೀವು ಹೆಂಗೆ ಬಳಸ್ಕೋಬೇಕು, ಮತ್ತೆ ಸಂಘಟನೆ ಹೇಗೆ ಮಾಡಬೇಕು, ನ್ಯಾಯಾಲಯದಲ್ಲಿ ಇರತಕ್ಕಂಥ ವಿಚಾರಗಳಲ್ಲಿ ಅವರಿಬ್ಬರ ಕೊಡುಗೆ ಬಹಳ ಅಪಾರವಾದದ್ದು. ಆ ನಿಟ್ಟಿನಲ್ಲಿ ನಮ್ಮ ಇವತ್ತು ಸಂಘಟನೆ ಇವತ್ತು ಶಕ್ತಿಯುತವಾಗಿ ನಾವು ಒಬ್ರು ಇಬ್ರು ಮೊದಲು ನೇಮಕ ಆಗಿದ್ದು, ಆದ್ರೆ ಇವತ್ತು ಇಷ್ಟೂ ಜನ ನಾವು ಒಂದು ಸಭೆಗೆ ನಾವು ಸೇರ್ತೀವಿ ಅಂತಕ್ಕಂಥ ವಿಚಾರ ಬಂದ್ರೆ ಇವರಿಬ್ಬರ ಕೊಡುಗೆ ಬಹಳ ಅಪಾರವಾಗಿದೆ. ಆ ಶಕ್ತಿಗೆ ಇವತ್ತು ಒಂದು ಇನ್ನೊಂದು ಶಕ್ತಿಯನ್ನ ತುಂಬಿದವರು ಡಾಕ್ಟರ್ ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ಶಿವಣ್ಣೇಗೌಡರು ಸರ್ ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಸದಸ್ಯರಾಗಿ ಇವತ್ತು ನೇಮಕ ಆಗಿದ್ದಾರೆ. ಅವ್ರಿಗೆ ನಮ್ಮ ಲೀಗಲ್ ಟೀಮ್, ನಮ್ಮ ಕಾನೂನು ಘಟಕ ಅವ್ರಿಗೆ ಒಂದು ಗೌರವ ಸಮರ್ಪಣೆ ಮಾಡಬೇಕು, ಅವ್ರ ಜೊತೆಗೆ ನಾವು ಸಂತೋಷವನ್ನು ಹಂಚ್ಕೋಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇವತ್ತು ಎಲ್ಲರೂ ಕೂಡ ಸೇರ್ಕೊಂಡು ಎಲ್ಲ ಬರೀ ಫೋನಲ್ಲೇ ಮಾತಾಡ್ದು ಸರ್ ಬೆಳಿಗ್ಗೆಯಿಂದ. ಅಧ್ಯಕ್ಷರಿಗೆ ನೆನ್ನೆ ನಾವು ಅವ್ರಿಗೆ ಹೇಳ್ದೋ, ಅಧ್ಯಕ್ಷರು ನಮ್ ಹಿಂಗ್ ಮಾಡ್ಬೇಕು ಅಂತ ಇದೀವಿ ಅನ್ನೋ ವಿಚಾರ ಬಂದ ತಕ್ಷಣ ಅಧ್ಯಕ್ಷರು ಮೊದಲು ಮಾಡೋಂಥ ಕೆಲಸ ಮಾಡ್ರಪ್ಪ, ಯಾಕಂದ್ರೆ ಶಿವಣ್ಣೇಗೌಡರು ನಮ್ಮ ಒಂದು ದೊಡ್ಡ ಶಕ್ತಿ, ನಮ್ಮ ಲೀಗಲ್ ಟೀಮ್ಗೆ ಗೌರವ ನಾವು ಕೊಡುವಂತ ಕೆಲಸ ನಾವು ಮಾಡೋಣ ಅನ್ನತಕ್ಕಂಥ ವಿಚಾರ ಹೇಳಿದ್ರು. ಇಮಿಡಿಯೇಟ್ ಆಗಿ ಶಿವಣ್ಣೇಗೌಡರು ಸರ್ಗೆ ನಾವು ಫೋನ್ ಮಾಡಿದ್ವು. ನಂತರದಲ್ಲಿ ಬೆಳಿಗ್ಗೆ ನಾವೆಲ್ಲರೂ ಕೂಡ ಸೇರ್ಕೊಂಡಂತ ಮಾಡ್ದೋ. ಎಲ್ಲರೂ ಕೂಡ ಬರೀ ಫೋನ್ ಕರೆಗೆ ನಾವು ಇವತ್ತೆಲ್ಲರೂ ಕೂಡ ಇವತ್ತು ಸೇರ್ಕೊಂಡಿದ್ವಿ. ಈ ಒಂದು ಸಣ್ಣ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷನ ವಹಿಸ್ಕೊಳ್ಬೇಕು ಅಂತ ನಾನು ಡಾಕ್ಟರ್ BJ Vijayakumar, ನಮ್ಮ ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದಂತಹ ವಿಜಯಕುಮಾರ್ ಸರ್ನ ಕೇಳ್ಕೊಂಡಾಗ ತುಂಬಾ ಸಂತೋಷದಿಂದ ಒಪ್ಕೊಂಡ್ರು. ನಾನು ಖಂಡಿತ ಬರ್ತೀನಿ, ಅವ್ರಿಗೊಂದು ಗೌರವ ಸಲ್ಲಿಸೋಣ ಅಂತಕ್ಕಂಥ ವಿಷಯದಲ್ಲಿ ಅವ್ರಿಗೆ ನಾನು ನಮ್ಮ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಮಾಡ್ತೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಶಿವಣ್ಣೇಗೌಡರು ಸರ್, ಹಿರಿಯ ವಕೀಲರು ಮತ್ತೆ ಸಾಹೇಬ್ರ ಒಡನಾಡಿಗಳು. ಕಳೆದ ಒಂದು 83ರಿಂದನೂ ಕೂಡ ಅವರು ಸಾಹೇಬ್ರ ಜೊತೆಗೆ ಇದ್ದಂಥವ್ರು. ಸಾಮಾನ್ಯವಾಗಿ ಅವ್ರು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅವ್ರು ಯಾವುದೇ ಕಾರಣಕ್ಕೂ ಯಾವ ಹುದ್ದೆಗಳನ್ನು ಕೂಡ ಅಲಂಕರಿಸಿರಲಿಲ್ಲ ಮತ್ತೆ ಕೇಳಕ್ಕೂ ಕೂಡ ಹೋಗಿಲ್ಲ ಅಂತ ಕಾಣುತ್ತೆ. ಅವರಿಗೆ ತುಂಬಾ ಅವಕಾಶಗಳಿತ್ತು, ದೊಡ್ಡ ರಾಜಕಾರಣದಲ್ಲಿ ತುಂಬಾ ದೊಡ್ಡ ಅವಕಾಶಗಳಿತ್ತು. ಆ ಅವಕಾಶಗಳನ್ನ ಅವರು ಕೇಳೇ ಇರಲಿಲ್ಲ ಅಂತ ಕಾಣುತ್ತೆ. ಈಗ ಸಾಹೇಬ್ರೇ ಅವ್ರನ್ನ ಗುರುತಿಸಿ ಅವ್ರಿಗೊಂದು ನಾನು ನಿಮ್ ಜೊತೆಗಿದ್ದಂಥವ್ರು ಮತ್ತೆ ಪಕ್ಷಕ್ಕೆ ಸಂಘಟನೆಗೆ ಮಾಡಿದಂಥವ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ.
ಬನ್ನಿ ಸರ್, ಇಲ್ಲಿ ಕೂರಿ ಕೂರಿ.
ಅದು ದೊಡ್ಡ ಮಟ್ಟದ ಒಂದು ರಾಜ್ಯ ವ್ಯಾಪ್ತಿಯ ಒಂದು ಸಂಘ, ಒಂದು ದೊಡ್ಡ ಹುದ್ದೆ. ಆ ಹುದ್ದೆನ ಅವರು ನಿಭಾಯಿಸಲಿ ಹೆಚ್ಚಿನ ರೀತಿಯಲ್ಲಿ ಅನ್ನತಕ್ಕಂಥ ವಿಶ್ವಾಸವನ್ನ ನಾವು ಅವರು ನಿಭಾಯಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸನ್ಮಾನಿತರ ಅವರನ್ನು ನಾವು ಅಭಿನಂದನೆ ಸಲ್ಲಿಸುವಂತ ಕಾರ್ಯಕ್ರಮಕ್ಕೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಅಂತ ಹೇಳ್ತೀನಿ. ಹಾಗೆಯೇ ನಮ್ಮ ಇನ್ನೊಬ್ಬರು ಪ್ರಮುಖರಾದಂತಹ ನಮ್ಮ ಕರ್ನಾಟಕ ವಕೀಲರ ಪರಿಷತ್ನ ಮಾಜಿ ಅಧ್ಯಕ್ಷರು ಮತ್ತೆ ನಮ್ಮೆಲ್ಲರ ನಮ್ಮ ಸಂಘಟನೆಗೆ ಹೆಚ್ಚಿನ ಒಂದು ನಮ್ಮ ಸಂಘಟನೆಗೆ ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬುತ್ತಾ ಇರೋರು ಮತ್ತೆ ಹಿಂದೆ ತುಂಬಿರತಕ್ಕಂಥವ್ರು, ಮತ್ತೆ ಅವರ ನಮ್ಮ ಶಿವಣ್ಣೇಗೌಡರು ಸಹಪಾಠಿಗಳು, ಯಾವುದೇ ಎಲ್ಲಾ ವಿಚಾರಗಳಲ್ಲೂ ಅವರಿಬ್ಬರು ಕೂಡ ಯಾವಾಗಲೂ ಜೋಡಿ ಎತ್ತಿದ್ದಂಗೆ ಎಲ್ಲಾ ವಿಚಾರದಲ್ಲೂ ನಮ್ಮನ್ನು ಜೊತೆಗೆ ತಗೊಂಡು ಹೋದಂಥವ್ರು.
ಭಾರತೀಯ ವಕೀಲ ಪರಿಷತ್ತಿನ ಸದಸ್ಯರು.
ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಮೈಸೂರು ವಕೀಲರ ಸಂಘದ ಮಾಜಿ ಅಧ್ಯಕ್ಷರು ಹಾಗೇನೆ ನಮ್ಮ DGP Madeswamy sir ಬಂದಿದ್ದಾರೆ. ನಮ್ಮ ಒಂದು ಸಂಘಟನೆಗೆ ಕೂಡ ಅವರದೇ ಆದ ಒಂದು
ಇದ್ದೀರಿ, ಬಹಳ ಸಂತೋಷ ಆಯಿತು. ನಾನು ಒಂದು ಸಣ್ಣ ಹಳ್ಳಿ ಸಂಗಾಪುರ ಅಂತ, ಕೃಷ್ಣರಾಜಪೇಟೆ ತಾಲೂಕು ನಮ್ಮ ಮನೆ. ನಮ್ಮ ಜಮೀನು ಅಡಗೂರಲ್ಲಿ KR ನಗರ ತಾಲೂಕು. ಅದರಿಂದ ನನ್ನನ್ನು ಭಾಳ ಜನ KR Nagar KR Nagar ಅಂತಾರೆ. ಮೂಲ KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ನಾನು ನಮ್ಮೂರಿನಲ್ಲಿ ಶಾಲೆನೇ ಇಲ್ಲ. 61, 62 ತನಕ ಪ್ರೈಮರಿ ಸ್ಕೂಲ್ ಇಲ್ಲ. ಪಕ್ಕದಲ್ಲಿ ಅಂಬಿಗರಹಳ್ಳಿ, ಅಲ್ಲಿಂದ ನಾನು 1ರಿಂದ 7ನೇ ಕ್ಲಾಸ್ವರೆಗೆ ಓದಿದೆ. ನಂತರ ಸೋಮನಹಳ್ಳಿ ನಮ್ಮೂರು ಒಂದು 3 ಮೈಲಿ ದೂರದಲ್ಲಿ SLC first attempt pass ಮಾಡಿ JSSನಲ್ಲಿ PUCಗೆ ಬಂದು 57% ತಗೊಂಡು ನಾನು MA ಮಾಡಿಬಿಟ್ಟು ಕಾಲೇಜಿನಲ್ಲಿ ಬುಕ್ಕನ್ನು ನೋಡ್ದೇನೆ ಪಾಠ ಮಾಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್ ಇದ್ದದ್ದು. BA ಸೇರಿದ ಮೇಲೆ ನನ್ನ ಮೈಂಡ್ ಸೆಟಪ್ ಚೇಂಜ್ ಆಗ್ಬಿಡ್ತು. ಅಲ್ಲಿ ಯಾಕೆ ಅಂತ ಅಂದರೆ ಅಲ್ಲಿ ನಡೆಯೋ ರಾಜಕಾರಣ ಇದು. KM Krishnamurthy ಅಂತ ಕಡೂರು MLA ಇಲ್ಲ ಅವರೀಗ, ನನ್ನ ಬಹಳ ಆತ್ಮೀಯ ಸ್ನೇಹಿತ. ಅವನು ಪ್ರತಿ ಭಾನುವಾರ ನನ್ನನ್ನು ಮಹಾರಾಜ್ ಕಾಲೇಜ್ ಹಾಸ್ಟೆಲಲ್ಲಿ ಊಟ ಕೊಡ್ಸೋನು, ಮಾಂಸ ಬೈಯನು ದೇವರಾಜ ಅರಸುನ. ನನಗೆ ದೇವರಾಜ ಅರಸು ಬೈಯೋದು ಅಂದರೆ ಬಹಳ ಕೋಪ ನನಗೆ. ನಾನು ಏಯ್ ನೀನು ಹಂಗೆಲ್ಲ ದೇವರಾಜ ಅರಸು ಬೈಬೇಡ, ಹಿಂದುಳಿದವ್ರಿಗೆ ಬಹಳ ಸಹಾಯ ಮಾಡೋರು ಅವರು ಅಂತೇಳಿ ಚಾಲೆಂಜ್ ಮಾಡ್ತಿದ್ದೆ ನಾನು ಪ್ರತಿ ವಾರನೂ ಬೈಯೋದು. ಅವ್ನಿಗೆ ಯಾತಕ್ಕೆ ಬೈತಿದ್ದ ಅಂದರೆ ಅವ್ರ ಸೋದರ ಮಾವ KM ತಮ್ಮಯ್ಯ ಸೋತ್ಬಿಟ್ಟಿದ್ರು 72ರಲ್ಲಿ, ಇನ್ನೊಬ್ಬ ಮಾವ NK Huchchappa ಬೀರೂರಲ್ಲಿ ಸೋತ್ಬಿಟ್ಟಿದ್ರು. ಅದು ಕೋಪ ಅವನಿಗೆ. ಆರ್ಡಿನರಿ ಒಬ್ಬ KR Honnappa ಅನ್ನೋನು.
ಅದನ್ನ ಹಾಕ್ಬಿಡಿ
ನಿಂತ್ಕೊಂಬಿಡಿ ಹೇಗೆ ಅದೇ ಹಾಗೆ ನಿಂತ್ಕೊಳ್ಳಿ.
ಸರ್, ಬನ್ನಿ ಸರ್, ಹಾಕಿ. ಬನ್ನಿ ಸರ್, ಬನ್ನಿ ಅಪ್ಪ, ಮೇಡಮ್ ಬನ್ನಿ, 2 ನಿಮಿಷ.
ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್.
ಇಲ್ಲ ಇಲ್ಲ, ಬನ್ನಿ ಎಲ್ಲ ಒಟ್ಟಿಗೆ
ಸಾಹೇಬ್ರೆ, ಹಿಂದೆ ಸ್ವಲ್ಪ ಹಿಂದೆ ತಗೊಳ್ಳಿ ಮೇಡಮ್, ಬನ್ನಿ ನಿಂತ್ಕೊಳ್ಳಿ. ಯಡಿಯೂರಪ್ಪ ಬರಬಾರ್ದು ಅಂತನಾ?
ಸರ್. ಮೇಡಮ್ ಬನ್ನಿ ಮುಂದಕ್ಕೆ.
ಹಿಂದೆ ತಗೊಳ್ಳಿ, ನಾವು ಬರ್ತೀವಿ.
ರಾಜ್ಯದ ಹಿಂದುಳಿದ ಆಯೋಗದ ಸದಸ್ಯರನ್ನಾಗಿ ನನ್ನನ್ನು ನೇಮಕ ಮಾಡಿರುವ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ಮಂತ್ರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ವಿಜಯಕುಮಾರ್ ಅವರು ಮತ್ತು ಜಗದೀಶ್ ಅವರು, ಅವರ ಸಹಕಾರ ಇವೆಲ್ಲ ಮುಂದೆ ಹಾಗೆ ಇರಲಿ ಅಂತಕ್ಕಂಥದ್ದನ್ನಲ್ಲಿ ಮತ್ತು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತಕ್ಕಂಥದ್ದನ್ನ ಬಯಸ್ತೇನೆ.
ಹಿಂದುಳಿದ ವರ್ಗಕ್ಕೆ ಏನು ಕೆಲಸ
ಹಿಂದುಳಿದ ವರ್ಗಕ್ಕೆ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನು ಇಡೀ ರಾಜ್ಯಾದ್ಯಂತ ನಮ್ಮ ಅಧ್ಯಕ್ಷ ಮಧುಸೂದನ್ ನಾಯಕ್ ಮತ್ತು ಇತರ ಸದಸ್ಯರೊಡಗೂಡಿ ನಾವು ಕೆಲಸ ಮಾಡಲು ಕಂಕಣಬದ್ಧರಾಗಿದ್ದೇವೆ.
ನಿಮ್ಮ ಹೆಸರು ಸರ್?
ಶಿವಣ್ಣಗೌಡ.
ಶಿವಣ್ಣೇಗೌಡರು
ಶಿವಣ್ಣಗೌಡ.
ಹಿಂದುಳಿದ ವರ್ಗದ ಆಯೋಗದ ಸದಸ್ಯರು.
ಸದಸ್ಯರು.
Thank you.